ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಸ್ವಚ್ಛ ಭಾರತ್ ಮಿಷನ್ ಚಿತ್ರದುರ್ಗ ತಾಲೂಕಿನ ಮದೇಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹಿಸುವ ಮೂರು ವಾಹನಗಳಿದ್ದು ಮನೆ ಮನೆಗೆ ತೆರಳಿ ಹಸಿ ಹಾಗೂ ಒಣ ಕಸ ಪ್ರತ್ಯೇಕವಾಗಿ ಸಂಗ್ರಹಿಸಲಾಗುತ್ತದೆ. ಕ್ಲಸ್ಟರ್ ಮಟ್ಟದ ಘನ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಹಸಿ ಕಸವನ್ನು ವೈಜ್ಞಾನಿಕವಾಗಿ ಸಂಸ್ಕರಿಸಿ ಸಾವಯವ ಗೊಬ್ಬರವನ್ನಾಗಿ ಮಾರ್ಪಡಿಸಿ ರೈತರಿಗೆ ಮಾರಾಟ ಮಾಡಲಾಗುತ್ತದೆ. ಪ್ಲಾಸ್ಟಿಕ್ ಬಾಟಲ್ಗಳನ್ನು ಬೇರಿಂಗ್ ಯಂತ್ರದ ಮೂಲಕ ಪ್ರೆಸ್ಸಿಂಗ್ ಮಾಡಿ ಮರುಬಳಕೆಗೆ ಸಿದ್ಧಪಡಿಸಲಾಗುತ್ತದೆ. ದೂರದರ್ಶನದೊಂದಿಗೆ ಕಸ ಸಂಗ್ರಹಗಾರ ಮಧು, ಸಾರ್ವಜನಿಕರಿಂದ ಸಂಗ್ರಹಿಸಿದ ಕಸವನ್ನು ಘನ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಹಾಕಿ ಸಾವಯವ ಗೊಬ್ಬರವಾಗಿ ಪರಿವರ್ತಿಸಲಾಗುತ್ತದೆ.
ಅದರಲ್ಲಿ
ಅದನ್ನು ರೈತರಿಗೆ ಆರು ತಿಂಗಳಿಗೊಮ್ಮೆ ಮಾರಾಟ ಮಾಡಲಾಗುತ್ತದೆ ಎಂದು ಹೇಳಿದರು.
ಮಣ್ಣು ಹಾಕ್ಬಿಟ್ಟು ನಾವು ಇದು ಮಾಡ್ತೀವಿ. ರೈತರಿಗೆ ಆರು ತಿಂಗಳಿಗೆ ಒಂದ್ಸಲ ಮಾರಾಟ ಮಾಡ್ತೀವಿ. ಅದನ್ನ ತಗೊಂಡ್ ಹೋಗ್ತಾರೆ.
ರೈತ ಶರಣಪ್ಪ ಮದೇಹಳ್ಳಿ ಪಂಚಾಯಿತಿಯ ಘನ ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ತಯಾರಾಗುವ ಸಾವಯವ ಗೊಬ್ಬರವನ್ನು ಖರೀದಿಸಿ ತಮ್ಮ ಜಮೀನಿನಲ್ಲಿ ಕೃಷಿಗೆ ಬಳಸುತ್ತಿರುವುದಾಗಿ ತಿಳಿಸಿದರು.
ನಮ್ಮ ಸಗಣಿ ಗೊಬ್ಬರನೂ ತಗೋಬೋದು. ಎಲ್ಲ ಗೊಬ್ಬರದಿಂದಲೂ ಚೆನ್ನಾಗಿ ಬೆಳೆ ಕೊಡುತ್ತೆ.
ಮದೇಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ ಪಾತಣ್ಣ, ಕಸದಿಂದ ತಯಾರಾದ ಸಾವಯವ ಗೊಬ್ಬರವನ್ನು ಕಡಿಮೆ ದರದಲ್ಲಿ ರೈತರಿಗೆ ಮಾರಾಟ ಮಾಡಲಾಗುತ್ತಿದೆ ಎಂದರು.
ಆ ಜಾಗ ಸಾಕಷ್ಟು ಈ ಕಸ ವಿಲೇವಾರಿ ಘಟಕದಲ್ಲಿ ಆವರಿಸ್ತಾ ಇತ್ತು. ಅಂಥದನ್ನ ಬೇಲಿಂಗ್ ಮಿಷನ್ ಇಂದ ಸ್ವಲ್ಪ ಜಾಗವನ್ನ ಉಳಿ ಉಳಿಕೆ ಮಾಡ್ಕೊಳ್ಳೋಕೆ ನಮಗೆ ಅನುಕೂಲ ಆಗಿದೆ. ಜೊತೆಗೆ ಅದನ್ನ ಮಾರಾಟ ಮಾಡಿದಾಗಲೂ ಸಹ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಬಹುದು. ಬೇಲಿಂಗ್ ಮಾಡಿರುವಂಥ ಪ್ಲಾಸ್ಟಿಕ್ ಅನ್ನ ಜಾಸ್ತಿ ರೇಟಿಗೆ ತೆಗೆದುಕೊಳ್ತಾರೆ.
ಮದೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆಎನ್ ಕಾವ್ಯ ವಿಜಯಕುಮಾರ್, ಕಸವನ್ನು ಘನ ತ್ಯಾಜ್ಯ ನಿರ್ವಹಣಾ ಘಟಕದ ಮೂಲಕ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಚೆನ್ನಾಗಿ ಬರುತ್ತೆ. ಮತ್ತು ಅಡಿಕೆ ಗಿಡಕ್ಕೂ ನಾವು ಎಲ್ಲ ಅಡಿಕೆ ಮರಕ್ಕೂ ನಾವು ಅದನ್ನು ಗೊಬ್ಬರ ಸೇಲ್ ಮಾಡ್ತಾ ಇದ್ದೀವಿ. ತುಂಬ ಅದರಿಂದ ನಮಗೆ ಒಳ್ಳೆ ಫಲಿತಾಂಶನೂ ಕೂಡ ಬರ್ತಾ ಇದೆ.